ಓ ತಮ್ಮಣ್ಣ, ಏನಪ್ಪ ಏನು ಎಲ್ಗೂ ಹೋಗಿಲ್ವಾ?
ಅಯ್ಯೋ ಏನು ಎಲ್ಗೋದಿ ಬಕ, ಏನು ಮಳೆ ಮಾಡ್ಕೊ ಹತ್ಕುವೆ ಎಲ್ಗೆ ಅಂತ ಓದಿ ನೆನೆ ದಿವಸ ಹಂಗುವೆ ಮೆಣಸಿಗೆ ಸೊಸಿ ಟಮಾಟೆ ಸೊಸಿ ನೆಟ್ರು. ಹೋಗಿದೆ ಹೊಸಿ ಮೆಣಸಿಗೆ ಸೊಸಿ ಟಮಾಟೆ ಸೊಸಿ ಕೊಡೋದ ಅಂದ್ಬಿಟ್ಟು ಹೋಗಿದೆ. ನೆಟ್ಟಾಯ್ತು. ಏನು ಸುಮಾರು ವಾರದಂಗೆ ಆಗತ್ತಲ್ಲಪ್ಪ ಇವತ್ತು. ಉಯ್ದ್ರು ಉಯ್ಬೋದು ಮಳೆಯ.
ಹ್ಞೂ ಹ್ಞೂ ಪರವಾಗಿಲ್ಲಣ್ಣ. ಹುಸಿ ನಾವು ಚಾರ್ಜ್ ಮಾಡಿಸ್ಬಿಟ್ಟು ಕಾಲು ಚೆಲ್ಬಿಡೋದ ಅಂದ್ರೆ ಓಡುವೆ ಇಲ್ವಲ್ಲ? ಹ್ಞೂ ರಾತ್ರಿ ತನಕ ತಕ್ಕೊಂತದೆ ಮಳೆ, ಇನ್ನು ಇಟ್ನಂಗೆ ಕಲ್ಲಿನಂಗೆ ಆಗ್ಬಿಡ್ತದೆ ಅಲ್ವಣ್ಣ?
ಎಲ್ಲ ಆಗ್ಬೇಕು ಕನಕ, ಸುಮ್ಕಿರು ತ್ಯಾವದ ಕತೆ. ಒಟ್ಟಿಗೆ ಸ್ವಲ್ಪ ಪರವಾಗಿಲ್ಲ ಮಳೆ ಸುಮಾರಾಗ ಅದೇ ಬಂದ್ರ ಅದೇನೋ ಕೇರಳ ಇಲ್ಲ ನಿನ್ನ ಮಗ ಸೊಸೆ ಅಂತಿದ್ದಲ್ಲ ಕೇರಳಾಗ ಬಂದ್ರ.
ಹ್ಞೂ ನೆನ್ ಬಂದ್ರು ಕಣಣ್ಣ, ನೆನೆ ಬಂದ್ರು ಕನಕ ಅಂದ್ರ ಮತ್ ಬಿಡು, ಈಗ ಇನ್ನು ಟೈಮ್ ಅದಕ್ಕೆ ಸುಮ್ಕಿರಕ ಚೆಲ್ಲಿವಂತೆ ಇನ್ನೊಂದು ಆರು ಹದಿನೈದು ಗಂಟೆ ಚೆಲ್ತಾರೆ ಜನಗಳು. ಹೊಸಿ ಒಳುವಾಲಿ ಸುಮ್ಕಿರು, ಯಾಕಂಗ ಹತ್ರ ಮಾಡಿಯೇ ಒಳುವಾದ್ಮೇಲೆ ಉಳಿಸ್ಬಿಟ್ಟು ಆಮೇಲೆ ಚೆಲ್ಕೊಳ್ಳಿ ಸುಮ್ಕಿರು. ಹ್ಞೂ ನಾನು ಹಂಗು ಟ್ಯಾಕ್ಟ್ರಿಗೆ ಹೇಳ್ಬಿಟ್ಟು ವೈದ್ಯನ್ಗೆ ಸರಿ ಟೈಮ್ ಸಿಗಕ್ಕಿಲ್ಲ ಅಂದ್ಬಿಟ್ಟು ಕಾಸು ಕೊಟ್ಬಿಟ್ಟೆ ಕನಕ. ಐನೂರು ರೂಪಾಯಿ ಕಾಸು ಕೊಟ್ಟಿನಿ, ಅದು ಎಷ್ಟು ಗಂಟೆ ಟೈಮ್ ಅದು ನೋಡ್ಕಪ್ಪ, ಆಮೇಲೆ ಬೇಕಾದ್ರೆ ಹೆಚ್ಚಿಗೆ ಆದ್ರೆ ಕೊಡ್ತೀನಿ ಅಂದ್ಬಿಟ್ಟು.
ಬೇಡ ಈಗ ಅಕ್ಕ, ಹುಸಿ ಒಳ್ವಾಗ ಸುಮ್ಕಿರು ನೀನು. ಯಾವ್ದಾರು ಉಳ್ಸುರೆ ಎಲ್ಲ ಬೀರ್ ಹಾಕೊಂಡಾಗ ಆಯ್ತದೆ ಕನಕ. ಮೊನ್ನೆ ಕಳಿಸ್ದಂಗಾಗಿ ಅಲ್ಲಲ್ಲಿ ಇಂಟಿಂಟಾಗ ಆಗ್ಬಿಡ್ತದೆ, ಸರ್ ಬರೋಕಿಲ್ಲ, ಸುಮ್ನಿರು.
ಅದಕ್ಕೆ ಒಂಚೂರು ಒಳುವಾಲಿ ಅಂತಾನೆ ಕಣ. ಅಯ್ಯೋ ಅಣ್ಣ, ಊರಲ್ಲಿ ಎಲ್ಲ ಮಾಡಾಗ ಬಾಯಲ್ಲಿ ಬರ್ತದೆ ಕಣ. ಈ ಮುಂಡೆ ಹೋಗಿ ಒಂದು ಆರು ಗಂಟೆ ಕುತ್ಕೊಂಡಾರ ಅಕ್ಕನ ಮನೆಗೆ, ಅಲ್ಲೇ ಹೊಸಿ ತೊಗರಿ ಕಾಳು ಅಕ್ಕನ ಮನೆ ಎಲ್ಲ ತಂದವಳೆ ಕಾಳು ಗಿಳು ಚೆಲ್ಲಕ್ಕೆ. ಇಲ್ಲೂ ಆಲಸ್ ಮಡಗಿದೆ ನಾನು, ಎಲ್ಲನೂ ತಗೊಂಡು ಹೋಗ್ಬಿಟ್ಟು ಚೆಲ್ಬಿಟ್ಟು ಬರಬೇಕು. ಎಷ್ಟೊತ್ತಲ್ಲಿ ಬಂದ್ಲಕ್ಕ? ಇಲ್ಲಿಂದ ಹೋಗೋದು ನೀವು ಸುಮಾರು ಹೊತ್ತಾಗಿತ್ತಲ್ಲ, ಎಷ್ಟೊತ್ತಿಗೆ ಬಂದ್ಲು? ಎಂಟು ಗಂಟೆ ಆಗಿತ್ತು. ಎಂಟು ಗಂಟೆಲಿ ಬಂದಿದ್ವು ಅಕ್ಕ. ಎಂಟು ಗಂಟೆಲಿ ಬಂದ್ಲ. ಅದಕ್ಕೆ ಅಲ್ಲೇ ಸಾರು ಮಾಡಿದ್ಲೇನೋ ಅಕ್ಕ, ಮಟನ್ ಸಾರ ಟಿಫನ್ ಗಿರಿ ಬಿಡ್ಸ್ಕೊಂಡು ತಕ ಬಂದಿದ್ಲು. ನಾನು ಮಾತಾಡಿತಿಲ್ಲ, ನಾನು ಕೋಪತ್ಬಿಡ್ತು ಅಕ್ಕ. ಅವತ್ತು ಫೋನ್ ಮಾಡಿದ್ನ, ತಪ್ಪಾಗಿರ್ಬೇಕು ಮಕ್ಕೋಗಿ ಉಗಿಸ್ಕೊತೀನಿ. ಫೋನ್ ಮಾಡಿದೆ, ಲೇ ಊರವರೆಲ್ಲ ಹೊಲ ಉಳಿಸ್ಬಿಟ್ಟು ಕಾಳು ಕಡ್ಡಿ ಅಂತ ಚೆಲ್ತಾ ಇದ್ರೆ ನೀವು ಇವತ್ತು ನಂಟಸ್ತನ ಮಾಡಕ್ ಕುಂತಿದ್ದೀರಲ್ಲೇ ಹಿಂಗುರ್ಲಿ ಅಂತ ಅಂದೆ ಕನಕ. ತಪ್ಪಣೆ ತಪ್ಪ ತಮ್ಮಣೆ ಹೇಳಿ ನೀನೇ.
ಅಲ್ಲ ಕನಕ, ಅದ್ಯಾವ ತಪ್ಪು ಅದು? ಓ ನಮ್ಮ ಬದುಕು ನಮ್ಮ ಬಾಳು ಚೆನ್ನಾಗಿರ್ಬೇಕು ಮುಟ್ಬೇಕು ಅಂತ ಅವ್ರ ಜ್ಞಾನ ಇರಬೇಕು, ಅದ್ರಲ್ಲೇ ತಪ್ಪು ಹೇಳು.
ಅದಕ್ಕೆ ಕೋಪತ್ಕೊಂಡು ಅವತ್ತಿಂದವ ಫೋನು ಮಾಡಿದ್ದಿಲ್ಲ. ಏನು ಮಾಡಿದಿರಿ ಎಂತ ಮಾಡಿದಿರಿ ಅಂತ ಏನು ಫೋನು ಮಾಡಿಲ್ಲ. ನನಗೆ ಅಂದ ತಕ್ಷಣ ಅದೇ ಅಂದೆ ಅಂತ ಹೇಳ್ದಲ್ಲ, ಹಿಂಗೆ ಬಂದು ಉಳಿಸ್ತಾರೆ ಬಿಟ್ಟು ಕಾಲ್ಗೆಲ್ ಚೆಲ್ದ್ರೆ ಬಿಟ್ಟು ಕುಂತಿದ್ದೀರಲ್ಲ ಅಂದಿದ್ದಕ್ಕೆ ನಮ್ಮ ಅಕ್ಕಂಗೆ ಹುಷಾರಿಲ್ಲ ಅಂತ ಕರ್ ಬಂದಿರೋದು, ಇಲ್ಲಾಂದ್ರೆ ಬತ್ತಿದ್ನ ಕುತ್ಕೊ ಉಣ್ಣಾಕಿಲಿ ಅಂತ ಅಂಕ ಬೇಕಾಡ್ಲು. ನಾನು ಕೋಪತ್ಬಿಡ್ತು. ಅವ್ವ ನೀನು ಬಂದ್ರೆ ಎಷ್ಟು, ನೀನು ಬಿಟ್ರೆ ಎಷ್ಟು, ನೀನು ಚೆಲ್ದ್ರೆಷ್ಟು, ನೀನು ಮಾಡಿದ್ರೆಷ್ಟು, ಮಟ್ರೆಷ್ಟು, ನನಗದು ಸುದ್ದಿ ಬೇಡ ಸರಿಯಾ? ನೀವು ಚೆಲ್ದ್ರೆ ಚೆಲ್ಲಿ ಚೆಲ್ದರಿರಿ, ನಾನು ಮನೆಗೆ ಬದುಕು. ಇವತ್ತು ಊರವರೆಲ್ಲ ಹೊಲ ಉಳ್ಸ್ಕೊಂಡು ಕಾಲು ಚೆಲ್ಕೊತಾ ಇದ್ರೆ ಕಣ್ಣಲ್ಲಿ ನೋಡಿ ನಮಗೆ ಬಾಯಿ ಬರ್ತದೆ. ನಮ್ಮ ಮನೇನು ಮಾಡ್ತಿಲ್ವಲ್ಲ ಅಂದ್ಬಿಟ್ಟು ನಾನು ಕೇಳ್ದೆವ, ತಪ್ಪಾಯ್ತು ಕೇಳಿದ್ಕೆ, ನಾನೇನು ಒಳ್ಳೇದಕ್ಕೆ ನಾನು ಕೇಳಿದ್ದು, ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡ್ರೆ ನಾನು ಏನು ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಕೊಸಾನೆ ಫೋನ್ ಮಾಡಿದ್ದೆ ಅಕ್ಕ. ಅದಕ್ಕೆ ಮಾಡ್ಬಿಟ್ಟು ಗೋ ಗೊತ್ತಾಗ್ಬಿಟ್ಟದಲ್ಲ, ನಮ್ಮ ಅತ್ತೆ ಕೋಪ ಮಾಡ್ಕೊಂಡಳೆ ಅಂದ್ಬಿಟ್ಟು ಅಲ್ಲೇ ಬಾಂಡೆಸ ಮಾಡಿದ್ಲೆ ನನ್ನ ಅಕ್ಕ ತಂದ್ಲು. ತಂದ್ಬಿಟ್ಟು ಸಾರು ಬಿಸಿ ಮಾಡಿದ್ಲು. ಒಂದು ಮುದ್ದೆ ಇಟ್ಟು ಕೊಟ್ಲು ಅಷ್ಟೊತ್ತಿನಲ್ಲಿ. ಇಲ್ಲಿಂದ ಹೋದ್ಮೇಲೆ ಎಂಟು ಗಂಟೆಲಿ ಅಷ್ಟೊತ್ತಿನಲ್ಲಿ ಇಟ್ಟು ಕೊಟ್ಲು. ಇಟ್ಟು ಕೊಟ್ಮೇಲೆ ಉಂಡೆ. ಇನ್ನೇನು ಮಾಡಿ ಅವ್ರು ಕೊಟ್ಟು ನಿಂತ್ಕೊಳಕತ್ತದ? ಅದಕ್ಕೇನು ಮಾತಾಡಲಿಲ್ಲ. ವಾತಾರಂಗಂದೆ ಅಲಕಲ ಮಗ ಎಲ್ಲರೂ ಊರಲ್ಲಿರೋರೆಲ್ಲ ಹೊಲ ಉಡ್ಸ್ಬಿಟ್ಟು ಕಾಲು ಚೆಲ್ಲಿದ್ರೆ ನೀವು ಆರಂಭ ಪಾರಂಭ ಅಂದ್ಬಿಟ್ಟು ಹುಟ್ಟಿಂಗ್ ತಿರ್ತಿದಿರಲ್ಲ ಅಂತ. ಅಯ್ಯೋ ನಮ್ಮ ಅತ್ತಿಗೆ ಹುಷಾರಿಲ್ಲ ಅಂತಲ್ಲ ಹೋಗಿದ್ದು ಸುಮ್ಕಿರವ, ಏನು ಇನ್ನೂ ಹದಿನೈದು ತಿಂಗಳು ಗಂಟ್ಲು ಚೆಲ್ತಾರೆ, ನೀನೇ ನಿಂಗೆ ಅಡಿಗೆ ಟ್ಯಾಕ್ಟ್ರಿಗೆ ಹೇಳ್ತೀನಿ ಯಾರಿಗಾರೆ ಅಂತ ಹಂಗಂದ. ನಾನೇ ಹೇಳಿನಿ ಐನೂರು ರೂಪಾಯಿ ಅಡ್ವಾನ್ಸ್ನು ಕೊಟ್ಟಿನಿ ಕಣಪ್ಪ ರಘುಗೆ, ಉಳಿಸ್ಬಿಡು ಗಂದೆ ಕಣಕ್ಕ. ಸರಿ ಬಿಡಕ್ಕ. ಅಯ್ಯೋ ಹೇಳೋದು ಹೇಳಿದ್ಯಲ್ವಾ, ಅಡ್ವಾನ್ಸ್ ಕೊಟ್ಟಿನಿ ಅಂತೀಯೇ, ವರ್ಷ ವರ್ಷ ವರ್ಷದಲ್ಲಿ ಸುಮ್ಕಿರು, ನೀನು ಯಾಕೆ ತಲೆಗೆಸ್ಕೊಂಡು ಯಾಕ? ಇವತ್ತು ಮಾತಾಡಕ್ಕೆ ಹೋಗ್ಬಾರ್ದು ಕಣಕ. ನಾವು ಸುಮ್ಮನೆ ಇದ್ರೆ ನಮ್ಮ ಬಾಯಿ ಮುಚ್ಕೊಂಡಿದ್ರೆ ಸರಿಯಾಗೋದು ಎಲ್ಲವ, ನಿನ್ ಗೊತ್ತಾಗಕ್ಕಿಲ್ಲ ಅಂತೀಯಾಕ. ನಮ್ಮ ಬದುಕು ನಮ್ಮ ಬಾಳು ನಮ್ಮ ಕಣ್ಣು ಮುಂದ್ಗಡೆ ಹಾಳಾದ್ರೆ ನಿನ್ನ ನಂಬಕ್ಕಿಲ್ಲಕ್ಕ. ಗೋವಿಂದಣ್ಣ ಮಾಳು ಊರು ಸಾಕನಕ, ನೀನು ಯಾವ ನಂಬಿಲ್ ನೀನು ನೋಡಿಲ್ವಾ? ಯಾವಾಗಲೂ ನಾವೇ ಫಸ್ಟ್ ಕನಕ ಚೆಲ್ತಿದ್ವು ಹೊಲ ಉಳಿಸ್ಬಿಟ್ಟು. ಅವ ಯಾವಾಗ ಮಣ್ಣು ಮನೆ ಕಣ್ಮೇಲೆ ಯಾರು ನೀಗ ನೋಡೋದೇ ಬಿಲ್ಲ ಕನಕ. ಬದುಕು ಬಾಳ ಮೇಲೆ ನಿಗ್ವೇ ಇಲ್ಲ ಕನಕ, ನಿಗ್ವೇ ಇಲ್ಲ. ಒಂದು ಐನೂರು ಸಾವಿರ ಕೈಲಿ ಕಂಡಾಶ್ನ ಗಂಡನ್ ಕರ್ಕೊಂಡು ಅಕ್ಕನ ಮನೆ ಅಕ್ಕನ ಮನೆ ಅಕ್ಕನ ಮನೆ ಅಂತ ಹೋಗೋದೆ. ಹಿಡ್ದಂಗೆ ಏನೋ ಒಂದು ಹತ್ತು ದಿವಸ ಓದಾಕ ದಿವ್ಸಕ್ಕೆ ಒಂದು ಸಾವಿರ ತತ್ತಾನೆ ಕಣ, ಒಂದು ಸಾವಿರ ತತ್ತಿದ ದುಡ್ಡು ತತ್ತಾನೆ, ಒಂದು ಸಾವಿರ ರೂಪಾಯಿ ತತ್ತಾನೆ ಒಂದು ದಿವಸಕ್ಕೆ. ಆಮೇಲೆ ಅವ್ನು ಕುಡ್ಕ ಪ ಜಾಸ್ತಿ ಆಗಿ ಆಗ್ಲಂಗೆ ಈಗ ಅಡ್ಡದಿಡಿ ಕುಡಿಯಕ್ಕಿಲ್ಲ. ಕುಡಿದ್ರೆ ಒಂದೊಂಚೂರು ಮನೆಗೆ ತಂದ್ಬಿಟ್ಟು ಲೋಟ ಇಸ್ಕೊಂಡು ಕುಡಿದ್ಬಿಟ್ಟು ಅವ್ನು ಪಡ್ಕೊಂಡು ಇರ್ತಾನೆ. ಅದಕ್ಕೂ ಆ ದುಡ್ಡಲ್ಲಿ ಇಸ್ಕೊಳಕಿಲ್ಲ, ಅದು ಎಕ್ಸ್ಟ್ರಾ ಕೊಟ್ಟಾರಂತೆ ಕೆಲಸ ಮಾಡ್ತಾನಲ್ಲ ಗಾರೆ ಕೆಲಸ, ಅವರು ಎಕ್ಸ್ಟ್ರಾ ಕೊಟ್ಟಾರಂತೆ ಅಕ್ಕ. ಇವ್ನಿಗೊಂದು ಸಾವಿರ ರೂಪಾಯಿ ಹೆಂಗದ ಹಂಗೆ ತಂದು ಕೊಟ್ಬಿಡ್ತಾನೆ ಎರ್ತಿಕಲ್ಲಿ. ಮೊದಲೆಲ್ಲ ನಾನು ಕೊಡ್ತಿದ್ದೆ, ಅಯ್ಯೋ ಅವ್ನ ದುಡ್ಡು ಅವ್ರು ಹೆಂಗಾರ ಮಾಡ್ಕೊಳ್ಳಿ, ನಾನು ತಲೆಗೆಸ್ಕೊಳಕಿಲ್ಲ ಅಕ್ಕ. ಹೆಂಗೋ ಆ ದುಡ್ಡ ಜೋಡ್ಸ್ಕೊಬಿಡ್ತಾಳೆ ಕನಕ, ಒಂದು ಹತ್ತು ಹದಿನೈದು ದಿವಸ ದುಡ್ಡು ಜೋಡ್ಸ್ಕೊಬಿಡೋದು. ನಮ್ಮ ಅಕ್ಕಂಗೂ ಸರಿಲ್ಲ, ನಮ್ಮ ಅಕ್ಕಂಗೂ ಸರಿಲ್ಲ, ನೋಡೋರು ಯಾರು ಮಾಡೋರು ನಮ್ಮ ಅಕ್ಕನ ನೋಡ್ಬೇಡ್ದ ನಾನು ಅನ್ಕೊಂಡು ಕರ್ಕೊಂಡು ಹೋಯ್ತಾಳೆ ಅಕ್ಕ. ಇನ್ನು ನಾನು ಮಾತಾಡಂಗಿದ್ದದ ಇನ್ನು ನಿನಗೆ ಗೊತ್ತಲ್ಲ ಯಾವ ಮಟ್ಟಕ್ಕೆ ಆಡ್ತಾರೆ ಅಂತ, ಏನಾರು ಮಾಡ್ಕೊಳ್ಳಿ ನಾನು ಏನು ಮಾತಾಡಕ್ಕಿಲ್ಲ ಅಕ್ಕ. ಒಟ್ಟಿಗೆ ಹೊಸ ಕಾಳು ಕಡ್ಡಿ ಚಲಿಸ್ಬೇಕು, ಜನ ಆಡ್ಕೊಬೇಡ್ದು. ಅವ ಇದ್ದಾಗ ಮಾಡ್ಕೊ ಹೋಯ್ತಿದ್ರು, ಈಗ ನೋಡು ಬಡ್ಡೆ ತವ ಕೇಳ್ಮೆ ಕೇಳ್ಮೆ ಇಲ್ದಾನೆ ಸುತ್ತುತ್ತವೆ. ವಾ ಸತ್ಯಾಗಿದ್ದಾಗಲೇ ಅಕ್ಕ, ನಾ ಸತ್ ಮೇಲೆ ಏನಾರು ಮಾಡ್ಕೊಳ್ಳಿ, ಅವ್ರು ಮಾಡಕ್ಕೂ ಇಲ್ಲ ಅಂತ ನನ್ಗೆ ಗೊತ್ತು. ನಾವಿರೋ ಗಂಟ ಹೊಸಿ ಕಾಳು ಕಡ್ಡಿ ಅದು ಇದು ಅಂತ ಚೆಲ್ಲಿಸ್ಕೊಂಡು ಮಾಡ್ಬೇಡ್ದ ತಮ್ಮಣ, ಮಾಡ್ಬೇಡ್ದ. ಇವಾಗ ಮಾಡ್ತಿ ಕೈಯನ್ನು ನಿಲ್ಸ್ಬಿಟ್ಟು ಹೆಂಗೆ ಕುತ್ಕೊಂಡು ಊರಲ್ಲೆಲ್ಲ ಚೆಲ್ಕೊಂಡು ಬೆಳ್ಕೊಂಡು ಅಚ್ಚುಕಟ್ಟಾಗಿದ್ದಾಗ ನಾವು ನೋಡ್ತಾ ಕುತ್ಕೊಂಡು ದುಡ್ಡು ಬಿಟ್ಕೊಂಡು ಹೆಸ್ರಿಗಾಗ್ಲಿ ಬಿಡೋಣ. ಯಾರಡ ಕೊಟ್ಟನ ಒಂದು ಕಾಳೆ ಈಗ ನೂರು ರೂಪಾಯಿ ಸೇರಾಗದೆ ಒಂದು ತಡ್ನಿ ಅಲ್ಲಿ ಉಳ್ಳಿ ಅಲ್ಲಿ ನೂರು ನೂರು ರೂಪಾಯಿ ಸೇರು ಕಣಣ. ಯಾರಡ ಕೊಟ್ಟರು?
ಯಾರು ಕೊಟ್ಟಾರಕ್ಕ, ಯಾರು ಕೊಟ್ಟಾರ ಸುಮ್ಕಿರು, ಯಾರು ಕೊಟ್ಟರು ಹೆಂಗಾರ ಎಲ್ಲಕ್ಕ ಮಾಡೋದು ಮಾಡ್ಬೇಕು ಕನಕ. ನಿಗಾ ತಗೊಂಡು ಹೋಸಿ ಮಾಡ್ಬೇಕು. ಇನ್ನು ನಾನೇ ದಿವಸ ಇವನು ಸುಬ್ಬ ಎದ್ದೈತಿತ್ತಿಲ್ಲ, ನಾನು ಒತ್ಲಂತೆ. ಇವ್ನು ಮೊನ್ನೆ ದಿವ್ಸಲೇ ಮೊನ್ನೆ ರಾತ್ರಿನೇ ಟಮಾಟೆ ಸೊಸಿ ಮೆಣಸು ಮೆಣಸು ಸೊಸಿ ಎಲ್ಲ ಆರು ಕೊಟ್ಟಿದ್ದಲ್ಲ ಮದೇವ ತಂದ್ಬಿಟ್ಟ. ಎದ್ದು ಎಷ್ಟು ಹೊತ್ತಿಗೆ ನನಗೆ ಬೆಳಗಾನ ಇದ್ದು ಬರಲ್ಲ ಕನಕ ನಿರ್ಸಕಂಟ. ಎದ್ದು ಎಲ್ಲನೂ ಉಂಡಿಸ್ಕೊಂಡು ಹೋಗಿ ಒಂದು ಹನ್ನೆರಡು ಗಂಟೆ ಹೊತ್ತಿಗೆ ನುಣ್ಗೆ ಸೊ ನೆಟ್ಟೆ ಆಗೋಯ್ತು. ಒಂದು ನಾಲ್ಕು ಜನ ಅಣ್ಣ ಕರ್ಕೊಂಡಿದ್ದು, ನಾವೆಲ್ಲ ಸೇರ್ಕೊಂಡು ಸುತ್ತಾಕೊಂಡು ನೆಟ್ಟೆ ಬಿಟ್ಟು. ಇವತ್ತು ಒಂಥರ ನೆಮ್ಮದಿ. ಈಗ ಮಳೆನೂ ಸಿಗ್ಬಿಡ್ತದೆ, ಅಚ್ಚುಕಟ್ಟಾಗಿ ನಿಂತ್ಕೊತವೆ ಕನಕ.
ಅಯ್ಯೋ ಅಣ್ಣ ಅಷ್ಟೇ ಅಲ್ಲ ಕಣ, ಪಂಪ್ ಸೆಟ್ಟಲ್ಲಿ ನೀರು ಅಣ್ಣ. ಆ ಗಂಗೆ ತಾಯಿ ನಮ್ಮ ಅವ್ವ ಹೆಂಗ್ ಬತ್ತಾಳೆ ಅಂದಿಯಣ್ಣ, ಇಲ್ಲಿಂದ ಅಲ್ಲಿ ಗಂಟೆ ಆಡ್ತದೆ ಕಣ. ನೋಡ್ದಾರೆಲ್ಲ ಇಷ್ಟು ಚೆನ್ನಾಗಿ ಬರ್ತದಲ್ಲ ಅಂತಾರೆ. ಮನೇಲಿ ಬೋರ್ ಮಡಿಕೊಂಡು ಆ ಪಾಟಿ ನೀರು ಮಡಿಕೊಂಡು ಇವ್ರು ಹಿಂಗೆ ಕಾಳು ಬಿದ್ದೋಗಾರಲ್ಲಣ್ಣ. ನಾನು ಹೇಳ್ದೆಲ್ಲೋ ಏನು ಮಾಡೋದು ಬೇಡ ನೀನು. ಒಂದಿಷ್ಟು ಆಗ್ಲಿಕ್ಕೆ ಒಂದು ಗದ್ದೆ ಹೆಂಗೆ ಮಾಡ್ಬಿಟ್ಟು ಮಗ ಒಂದು ಸಾಂಬಾರ್ ಸೊಪ್ಪು ಇಕ್ಕೋ. ಇವತ್ತು ಅಣ್ಣ ಸಾಂಬಾರ್ ಸೊಪ್ಪು ಒಂದು ಕಂತೆಗೆ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಣ, ನಾಲ್ಕೇ ಕಡ್ಡಿ. ಈಗ ಬಾಣೆ ಹೆಸರು ಗಿಣ್ಣೆ ಹೆಸರು ತಗೊಳಕ್ ಹೋದ್ರೆ ಹತ್ತು ರೂಪಾಯಿಗೆ ಒಂದೇ ಕಂತೆ, ಅದು ಏನೋ ಏಟ್ ಹಾಕಿರ್ತಾರೆ, ನಾಲ್ಕೇ ಕಡ್ಡಿ ಕಣಣ್ಣ. ಹಾ ಇವತ್ತು ಮಾ ಹಾಕ್ಬಿಟ್ಟಿದ್ರು ಸಾಂಬಾರ್ ಸೊಪ್ಪು ಹಾಕಬಿಟ್ಟಿದ್ರು ಮನೆ ಬಂಗಕ್ಕೆ ಹಾಕೋದು ಕಣಣ್ಣ ದುಡ್ಡು. ಯಾರು ಕೊಟ್ಟಾರಣ್ಣ? ಒಂದು ಬೆಂಕಿ ಪಟ್ಟಿಂದ ಕೊಟ್ಟಾರ ಹೇಳು. ಇವನು ಹೋದ್ರೆ ಗಾರೆ ಕೆಲ್ಸಕ್ಕೆ ಹೋಗ ಹೋದ್ರೆ ಆಯ್ತು, ತಂದ್ರೆ ಒಂದೇ ಒಂದು ಸಾವಿರ ರೂಪಾಯಿ ಎಡ್ತಿ ಕಲ್ ತಂದು ಕೊಡೋದು. ಅವಳು ಅಕ್ಕನ ಮನೆ ಬಿಡು.
ಕೇಳಕೋರು ಏನಾರೇ ಯಾವ ಗಂಡು ಮಕ್ಳು ಸಂಪಾದನೆ ಮಾಡ್ಬೇಕು ನಾವು? ಇರೋಳೊಬ್ರು ಮಗಳು ಮದುವೆ ಆಯ್ತು, ಏನು ಹೊಸಿ ಚೆನ್ನಾಗಿ ಮಾಡಿದ್ರ ಮದುವೆ, ಹೊಸಿ ಚೆನ್ನಾಗಿ ಮಾಡಿತಿಲ್ಲ ಮದುವೆಯ. ಥೂ, ಅವಳ್ದುವೆ ಭಾಳ ನಮ್ಮ ಚಿನ್ನಂದು ಭಾಳ ಅದ್ಗೆಟ್ಟೋಗದಕ್ಕಂತ ಮಾಡು. ಅವನುವೆ ಏನು ತಂದು ಕೊಡಕ್ಕಿಲ್ವಂತೆ, ಇವಳು ಗುಟ್ಟ ಬಿಟ್ಟು ಕೊಡ್ತಾ ಇಲ್ಲ ಅಣ್ಣ, ನನಗೆ ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟಿದ್ಯಾ. ಅವಳು ಏನೇನೋ ಫೋನಲ್ಲಿ ಮಾತಾಡ್ತಿರೋ ಅವನು ಮಗಳುವೆ ಗಡ್ಡಪ್ಪನ ಮುಚ್ಚಿಬಿಡ್ತಾಳೆ ಬಾಯಿ. ನಾನು ಏನಾರು ಹೋಗ್ಬಿಟ್ರೆ ಜಗ್ಗಿಗಳ ಮೇಲೆ ಕುತ್ಕೊಂಡು ಮಾತಾಡ್ತಿರ್ತಾಳೆ. ನಾನು ಫೋನ್ ಬತ್ತು ಮಗಳದು ಅಂದರೆ ಹಿಂದಕ್ಕೆ ಹೋಗೋದು ಮುಂದಕ್ಕೆ ಹೋಗೋದು ಹಿಂಗೆ ಮಾಡ್ತಾಳೆ. ನನಗೆ ಗೊತ್ತಾಗದೇನ ಸೂಚಿನ್ಕೆ. ಅವನು ಭಾಳ ಸೋಂಬೇರಿ ನನ್ನ ಮಗ. ಆ ಉರ್ಮಿಳ ಗುಡ್ಸಟ್ಟಿ ನಿಮ್ಮ ಮನೆ ಹಂಗಾಳ್ ಮಾಡಿದ್ಲು. ಆ ನನ್ನ ಮಗನಿಂದ ಇವತ್ತು ನಮ್ಮ ಮನೆ ಹಾಳಾಗಿ ಕುತ್ಕೊತು ಅಣ್ಣ. ಆ ಹೆಣ್ಗೆ ಓಸಿ ಜನ ಅಲ್ಲ ಕಣ, ಓಸಿ ಜನ ಬತ್ತಿತ್ತಿಲ್ಲ ಗಂಡೋರೆಲ್ಲವ ಅಷ್ಟು ಚೆನ್ನಾಗಿರೋರು ಬಂದಿದ್ರು. ಅವನು ಚರಣ ಚರಣನ ತಂಗಿಯ ಮಗಳು ಮಗನಿಗೂ ಯಾರು ಕೇಳಿದ್ರು ಅಣ್ಣ ಅವ್ರ ಕಡೆಯವ್ರಿಗೆ. ಗೌರ್ಮೆಂಟ್ ಕೆಲಸ ಕಣ, ಗಂಡು ಕಂಡಕ್ಟ್ರ್ ಅಂತೆ, ಬೆಂಗಳೂರಲ್ಲಿ ಕಂಡಕ್ಟ್ರ್ ಅಂತೆ. ಏನು ಚೆನ್ನಾಗದೆ ನಾವು ಮಾಡ್ಕೋತೀವಿ, ಒಂದು ರೂಪಾಯಿ ಬೇಡ, ನಾವೇ ಖರ್ಚಾಕ ಮಾಡ್ಕೋತೀವಿ ಮಾಡ್ರಮ್ಮ ಅಂತನೂ ಬಂದು ಮಾತಾಡಿದ್ರು ಅಣ್ಣ. ನಾನು ಮಾಡೋದಂತ ಆಸೆಗಿದೆ. ಅಷ್ಟೊತ್ತಿಗೆ ಇಷ್ಟು ಇಲ್ಲೆಲ್ಲ ಕಿತ್ತೋಗಿ ನಿಂತ್ಕೊಂಡಿತ್ತಲ್ಲ, ಫೋನ್ ತಗೊಟ್ಬಿಟ್ಲು ಅವಳು. ಎಷ್ಟೊತ್ನಲ್ಲಿ ಫೋನಲ್ಲಿ ಫೋನು ಫೋನು ಫೋನ್ ಅನ್ಕೊಂಡು ಎಷ್ಟೊತ್ತಿನಲ್ಲಿ ನಾನು ಹೇಳಿದ್ರೆ ಕೇಳಿಲ್ಲ ಅಣ್ಣ. ನಾನು ಹೇಳ್ತಿದ್ದೇನೆ ಒಸಿ ಮಗ ಲೇ ಒಸಿ ನೋಡು, ನಿಗ್ವಾಗಿ ನೋಡ್ಕೋ, ಯಾಕೋ ಭಾಳ ಫೋನ್ ಹಿಡ್ಕೊಂಡು ಫೋನ್ ಹಿಡ್ಕೊಂಡು ನಿಂತ್ಕೊತಾವಳೆ. ಫೋನ ಕಿಟಕಿ ಮ್ಯಾಕ್ ನೋಡ್ಬಿಡೋದು ಅಣ್ಣ, ಕುಣಿಯೋದು ಕಣ, ಫೋನ್ ನೋಡ್ಕೊಂಡು ನೋಡ್ಕೊಂಡು ಕುಣಿಯೋದು. ಆಮೇಲೆ ಚಂದ್ರಿ ಅಣ್ಣ ಜೊತೆ ಹಾಕಬಿಡೋದು, ಸಣ್ಣ ಎಣ್ಣಲ್ವ ಅದು, ಅದನ್ನ ಆಗ ಈಗ ನೀರು ಹಾಕೊಂಡದ ಚಿಕ್ತು ಅದು ಫೋನ್ ಹಿಡ್ಕೊಂಡು ನಿಂತ್ಕೊಳ್ಳೋದು ಅಣ್ಣ. ಇವಳು ಕುಣಿಯೋದು ಕಣ ಫೋನ್. ನಾನು ಲೇ ನಿನ್ಗೆ ಏನು ಕೇಳಿ ಬಂದಿದ್ದು ದೊಡ್ಡದೇ, ನೀನು ಹೆಂಗಿರ್ಬೇಕು ನೀನು, ಹಿಂಗೆ ಕುಣಿತಾ ನಿಂತ್ಕೊತೀಯ ನೀನು ಸರಿಯಾ ನೀನು ಹಾಂ ಅಂತ ನಾನು ಬೋದೆ ಕಣಣ್ಣ. ಹಂಗಂದ್ರೆ ನಾನು ಕಂಡ್ರೆ ಆಗಿತ್ತಿಲ್ಲ ಹೆಣ್ಗೆ ಯಾಕೆ ಹೇಳೋರು ಅಂತ ಹೊಸ ಅರ್ಥ ಮಾಡ್ಕೊಬೇಡ್ದ. ಆಮೇಲೆ ಅದೇನೋ ಇವಳು ಕುಂಡಿ ಕುಂಡಿ ಹಾಕದಂತೆ ಅದೇನೋ ರೀಲ್ಸೋ ಪಾಲ್ಸೋ ಅದೇನೋ ಅಂತಾರೆ ಕಣ, ನನ್ಗೆ ಅದೇನೋ ಹೇಳಕ್ಕೂ ಬೇಕು ಆಲ್ಮನೆದ. ಹಂಗೆ ಮಾಡಿ ಮಾಡಿ ಅಣ್ಣ ಅವನು ಅದೇನೋ ಫೋನಲ್ಲೇ ಮೆಸೇಜ್ ಎಲ್ಲ ಮಾಡ್ಕೊಂಡಿರೋದು ಕನ್ನಡ ಅಂಟಿಸ್ಕೊಂಡು ಹೋಯ್ತಾ ಬರ್ತಾ ಇದ್ದ. ಅವ್ನು ಬರ್ಬೇಕಾದ್ರು ಹೇಳ್ದೆ ನಾನು, ನಾನು ಸುಳ್ಳು ಹೇಳಕ್ಕಿಲ್ಲ ಬರ್ಬೇಕಾದ್ರೆ ಹೇಳ್ಸ್ಬಿಡ್ತೀನಿ ನಾನು. ನಾನು ಅವತ್ತೇ ಹೇಳ್ದೆ ನಾನು, ಲೇ ಗಂಡ ಇದನ್ನ ಇಲ್ಲಿ ನಮ್ಮ ಮನೇಲಿ ದೊಡ್ಡದ ಎಣ್ಣದೆ, ಹಿಂಗೆ ಗಂಡ ಇದನ್ನ ಹಿಂಗೆ ಕೂಡಕತ್ತಿಯಲ್ಲ ನೀನು, ಯಾರು ಉರುಕ್ತು ದೊಂಕ್ತು ಹೆಚ್ಚು ಕಮ್ಮಿ ಆದ್ರೆ ಏನ್ಲೇ ಯಾರ್ಲೇ ಒಣೆ ಗೊತ್ತಾಕಿಲ್ವಲ್ಲ ದೊಡ್ಡದ ಹೆಣ್ಣಂತಕ್ಕೆ ಗಂಡ ಇದನ್ನ ಕೂಡಾಕ್ತಿಯಲ್ಲ ನೀನು, ಯಾಕ್ಲೆ ಬರ್ಬೇಕು ಅವ್ನ ಮನೆಗೆ ಅಂದ್ರೆ ನಿಮ್ಗೆ ಗೊತ್ತು, ಕೂತ್ಕೊಳ್ಳಿ ಸುಮ್ಮನೆ. ಅವಳ ಫ್ರೆಂಡು ಕತೆ ಎಲ್ಲ ಅದೇ ಕೆಲಸ ಮಾಡಾರ, ಹಂಗೆ ಮಾಡಾರ ಹಿಂಗೆ ಮಾಡಾರ ಅಂತ ಗಂಟಾಡ್ದು. ನನಗೇನು ಅನುಭವಿಸು ಅಂದೆ, ಏನೇನಾಯ್ತು ನೀವೇ ನೋಡಿಲ್ವಾ ಹಂಗೆ ಅಣ್ಣ. ಇವತ್ತಿಗೂ ನಾನು ಮಾತಾಡ್ ಕೇಳಕ್ಕಿಲ್ಲ ಅಣ್ಣ, ಒಳ್ಳೇದು ಕೇಳಿ ಕೆಟ್ಟದ್ ಕೇಳಿ ಒಂದು ಕೇಳಕ್ಕಿಲ್ಲ. ಅವನೇ ಏನು ತಂದು ಕೊಡ್ತಿಲ್ಲ ಅಂತ ಅಣ್ಣ ಸಾಮಾನ್ ಗಿಮನ. ಅವ್ನು ನನ್ನ ಮಗ ಚಿಂಗಲ್ ನನ್ನ ಮಗ ಮೊದಲೇ ಯಾಕಿತ್ತು ನನ್ನ ಮಗ ಏನು ತಂದು ಕೊಡ್ತಿಲ್ವಂತೆ ಕಣ ನಿಂಗಕೋ ದರದನ ಅನ್ಯಾಯವಾಗಿ ನನ್ನ ಮಗಳು ಮಗಳು ಭಾಳ ಹಾಳು ಮಾಡ್ಬಿಟ್ಟಿದ್ನಲ್ವ. ಆ ನಮ್ಮ ನಕ್ಷತ್ರನ್ ಭಾಳ ಸದ್ಯಕ್ಕೆ ಹಂಗ ಹುಷಾರ್ಸ್ಕೊಂಡಿದ್ದು ಸರಿ ಆಯ್ತು. ಈಗ ಹೆಂಗೋ ಚಿನ್ನಂತ ಗಂಡ ಸಿಕ್ಕವನೆ, ಅಚ್ಚುಕಟ್ಟಾಗಿ ನೋಡ್ಕೊಂಡವನೆ ಕನಕ. ಸುಮ್ಮನೆ ಹೇಳೋದಲ್ಲ, ಅಚ್ಚುಕಟ್ಟಾಗಿ ರಾಣಿ ನೋಡ್ಕೊಳ್ಳೋ ನೋಡ್ಕೊಂಡವನ್ಯಾಕ ಹೆಂಗೋ ಕಣವ ಚೆನ್ನಾಗಿರ್ಲಿ ನನ್ನ ಮಗಳು. ಇಲ್ಲ ಅಂದ್ರೆ ಅದ್ಗೆಟ್ ಹೋಗೋದು ಕನಕ, ಅದ್ಗೆಟ್ ಹೋಗದ ಅಯ್ಯೋ ಹೋಗು ಅದ್ಗೆಟ್ ಹೋಗದ ಶಿವನೇ. ಅದ್ ಕತೆ ಏನೊಂದಿ ಹೆಂಗೋ ಬಚ್ಚ ಇಸ್ಕೊಬಿಟ್ಲು ನಕ್ಷತ್ರಕ, ಇವು ಸಿಗಾಕೊಂಡು ಚಿನ್ನು. ಹೇಳಿದ್ರು ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಈಗ ಸತಿ ಸೊಸೈಟಿ ಅಕ್ಕಿ ಬಂದಿದ್ವಲ್ಲ ನಾವು, ಇವ ಗದ್ದೆ ಅಕ್ಕಿ ಮಾಮೂಲಿ ಮನೆ ಅಕ್ಕಿ ಬಿಡಿಸ್ತ್ವ.
ಒಂದು ಐವತ್ತು ಸೇರು ಹಾಕ್ಸ್ಕೊಂಡ್ಲು. ಯಾವಾಗಲೂ ಇಪ್ಪ ಇಪ್ಪತ್ತೈದು ಸೇರು ಬಿಡಿಸ್ತಿದ್ಲಲ್ಲ, ದೊಡ್ಡ ಮಿಲ್ಗೆ ಹಾಕ್ಸ್ಕೊಂಡು ಐವತ್ತು ಸೇರು ಹಾಕ್ಸ್ಲು. ಯಾವಾಗಲೂ ಅಕ್ಕಿ ಪಕ್ಕಿ ತಗೊಂಡು ಹೋಗ್ತಿದ್ದಿಲ್ಲ ಕಾಲಿಗೆ, ಯಾವಾಗಲೂ ಅಕ್ಕಿ ಪಕ್ಕಿಲಿಂದ ತಗೊಂಡು ಹೋಗ್ತಿದ್ದಿಲ್ಲ. ಈ ಸತ್ ಮಾತ್ರವೇ ಸೊಸೈಟಿಲಿ ಕೊಟ್ಟಿದ್ದ ಅಕ್ಕಿ, ಆಮೇಲೆ ಅವು ಇಪ್ಪತ್ತೈದು ಸೇರು ಅಕ್ಕಿ ಎಲ್ಲನೂ ತಗೊಂಡು ಹೋದ್ಲು ಆಟಕ್ಕೆ ಹಾಕೊಂಡು. ನಾನು ಇದಕ್ಕೆ ಯಾವಾಗಲೂ ತಗೊಂಡು ಹೋಗ್ತಿದ್ದೀವಲ್ಲ, ಈಗ ತಗೊ ಹೋಗ್ತಿದ್ದೆ ಅಂದಿದ್ದಕ್ಕೆ ಅಯ್ಯೋ ಎಲ್ಲ ಅಕ್ಕಿ ಕೊಂಡ್ಕೊಂಡು ಉಂಡರು ಇನ್ಯಾರು ಕೊಡಬೇಕು ಹಂಗೆ ಹಿಂಗೆ ಅಂತ. ಅಕ್ಕ ಒಂದು ದಿಸ್ಲುವೇ ಒಂದು ದಿಸ್ಲು ಅವಳು ನಮ್ಗೆ ನಗ್ನಗಿತ ಮಾತಾಡಿಲ್ಲ ಕಣಕ್ಕ. ಅವಳು ಮಾತಾಡಿಲ್ಲ ಅವಳು ಒಂದು ದಿಸ್ಲುವೆ. ಮತ್ತೆ ಯಾವ್ದು ಕೇಳೋದು, ನಮ್ಮ ಮಾವ ಯಾಕೆ ಕೇಳೋದು ಅಂತ ನಮ್ಮನ್ನ ಅರ್ಥನೇ ಮಾಡ್ಕೊಳ್ಳಿಲ್ಲ. ನಾವು ಒಳ್ಳೇದಕ್ಕೆ ಹೇಳ್ತಿದ್ದು, ನಮ್ಮ ಮಾತಂದ್ರೆ ಆಯ್ತಿಲ್ಲ ಕಣಕ್ಕ, ನಮ್ಮ ಮಾತು ಅಂದ್ರೆ ಆಯ್ತಿತ್ತಿಲ್ಲ ಅವಳಿಗೆ. ಅದಕ್ಕೆ ಗೋವಿಂದಣ್ಣುವೆ ಏನಾರು ಮಾಡ್ಕೊಳ್ಳಿ ಸುಮ್ಕಿರೋ ಬಡ್ಡಿ, ನೀನು ಯಾಕೆ ಹಿಂಗೆ ಅಡಿಗೆ, ನೀನು ಯಾಕೆ ಹಿಂಗೆ ಅಡಿ ಬಡ್ಡಿ, ಅವ್ರು ಏನಾರು ಮಾಡ್ಕೊತಾರ ಕಂಡವ್ರು ಸುಮ್ಕಿರು ಅಂತ ಅಂದ್ರುವೆ ನನಗೆ ಬದುಕು ಭಾಳ ಹಾಳಾಗದ್ ನೋಡ್ರೆ ಅಣ್ಣ, ಕಣ್ಣೀರು ಬರ್ತವೆ. ಏನು ಮಾಡಿ ಹಂಗೆ ಅವತ್ತು ಅಕ್ಕಿ ಗಿಕ್ಕಿ ತಗೊಂಡು ಕೊಟ್ಲು. ಈಗ ಒಂದು ಹದಿನೈದು ದಿವಸದಲ್ಲಿ ಸಾಮಾನು ಗೀಮನೆ ನನಗೆ ರವಿ ಅಂಗಡಿಲಿ ತಗೊಂಡಳು ಒಂದು ವರ್ಷ ರೂಪಾಯಿ ಸಾಮಾನು ತಗೊಂಡು. ಆಗ ರವಿ ಹಂಗಂದ, ನಾನು ಸಕ್ಕರೆ ತಿರೋಗಿತ್ತು ನೋಡದೆ ಮಾಡೋಯ್ತಿತ್ತಲ್ಲ, ಒಂಚೂರು ಟೀನಾರ ಕಾಯ್ಸ್ಕೊಂಡು ಕುಡಿಯೋದು ತಡೀಲಿ ಅಂದ್ಬಿಟ್ಟು ನೋಡ್ದೆ ಸಕ್ಕರೆ ಇದ್ದಿತ್ತು. ಆಗ ರವಿ ಅಂಗಡಿಗೆ ಹೋದೆ. ಅಮ್ಮ ಇದೇ ನಮ್ಮ ನೆನ್ನೆ ತಾನೇ ಮೂರು ಕೆ ಜಿ ಸಕ್ಕರೆ ತಗೊಂಡು ಹೋಯ್ತಲ್ಲ ಕಮಲಕ್ಕ, ಯಾಕಮ್ಮ ತಿರ್ಗಾ ಬಂದಿದ್ದಿ ಬೇರೆ ಇದೆಯಮ್ಮ ಅಂತು. ಹಾಗೆ ಗೊತ್ತಾಯ್ತು. ನಾನು ಲೇ ಎಲ್ಲಿ ಮಡಗಿದಿ ಸಕ್ಕರೆ, ಒಂದು ವರ್ಷ ರೂಪಾಯಿ ಸಾಮಾನು ತಂದಂತಲ್ಲ ಎಲ್ಲಿ ಮಡಗಿದಿಲ್ಲ, ಈಗ ನಾನು ಟೀ ಕಾಯ್ಸ್ಕೊಂಡು ಕುಡಿಯೋಕೆ ಸಕ್ಕರೆನೇ ಇಲ್ವಲ್ಲ ಅಂದೆ. ಎಲ್ಲಿ ತಗೋ ಬೈದನು, ಎಲ್ಲಿ ತೆಗ್ದನು, ನಮ್ಗಲಕನ ಹಾಕಿ ಚಿನ್ನು ಕಾಸು ಕೊಟ್ಟಿದ್ಲು, ಗೂಗಲ್ ಪೇ ಮಾಡಿದ್ಲು, ತಕೋ ಎಲ್ಲ ತೆಗೆದು ಕೊಡವ ಅಂದ್ಬಿಟ್ಟು ಸಾಮಾನೆಲ್ಲನೇ ಅದಕ್ಕೆ ತಕೊಟ್ಟಕ್ಕಂತ ಹಾಕಿ ಅಂದ್ಲು. ಓ ನನಗೆ ಸೂಚಕ್ಕೆ ಗೊತ್ತಾಗೋಯ್ತಕ್ಕ, ಏನು ಬುಡ್ಸ್ ಬೇರೆ ಹೇಳ್ಬೇಕಾ ದಡ್ಡಿಯ ನಾನು ಹೇಳಿ ನೀನು. ಆಗ ನಂಗೆ ಅರ್ಥ ಆಯ್ತು. ಆಮೇಲಿಂದ ಅವತ್ತು ಹಿತ್ಲಲ್ಲಿ ಮಾತಾಡ್ತಾವಳೆ, ಆ ಮುಂಡೆ ಮಗನಿಗೆ ಏನಂತ ಕೆಲ್ಸಕ್ಕೆ ಹೋಗಕ್ಕೆ ಇದ್ರದ್ದು ನನ್ನ ಮಗನಿಗೆ ಮನೆ ಹಾಳು ನನ್ನ ಮಗನಿಗೆ ಅಂತ ಹಳ್ಳಿ ಮನೆ ಹೋಯ್ತಿದ್ಲು. ನಾನು ಹೋದಕ್ಷಣ ಕಟಪ್ಪ ನಿಲ್ಸ್ಬಿಟ್ಲಕ್ಕ. ನಾನೇನು ಹೊಟ್ಟೆದಕ್ಕ ಹೇಳು, ನನ್ನ ಮಗಳು ಈಗ ನನ್ನ ಅವಳು ಬೇರೆ ಹೇಳ ಚಿನ್ನು, ನನ್ನ ಮಗನ ಮಗಳಲ್ವಾ, ಇವತ್ತು ಅವಳು ಚೆನ್ನಾಗಿರ್ಬೇಕು ಅಂತ ನಾನು ಆಸೆ ಮಾಡೋದು. ಎಷ್ಟು ಸತಿ ಹೊಟ್ಟೆ ಉರ್ಕೊಂಡಿದ್ದಾನೆ ಹೇಳಕ್ಕ. ಆ ವೇಣುಗಾಲಿ ಅವ್ರ ಅವ್ವ ಮಕ್ಕಳು ನಾನು ಕಂಡ್ರೇ ಹಾಕಿಲ್ಲ. ಇವನು ಹೆಂಗೋ ನಮ್ಮ ಮನೆಯವನು ನನ್ನ ನನ್ನ ಮಗ ಸುಮಾರಾಗ ಆಸೆ ಮಾಡ್ತಿದ್ದ, ಅವನು ಗೊತ್ತಲ್ಲವ ನಿನಗೆ ನಮ್ಮ ಮನೆ ರಾಮಣ್ಣ. ಅಯ್ಯೋ ಬಿಡು, ಏನಾರು ಆಳ್ಬಿದ್ದು ನಮ್ಗೆ ಏನಕ್ಕ, ಇಲ್ಲ ಹಿಂಗೆ ಕಣಜಿ ಹಂಗೆ ಕಣಜಿ, ಇಲ್ಲ ಒಂದು ದಿವಸ ನಾರಿಯ ಅಜ್ಜಿ ಬಾ ಒಂದು ನಾಲ್ಕು ದಿವಸ ಇದ್ಬಿಟ್ಟು ಹೋಗುವೆ ಅಂತ ಒಂದು ದಿವಸ ನಾನು ಅನ್ಬೇಡ್ದಕ್ಕ. ಎಲ್ಲಿಗೆ ಹೋಯ್ತಿದ್ದೆ, ಹೋದ್ರೆ ನಮ್ಮ ಪದ್ಮನ ಮನೆಗೆ ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲೇ ಇರ್ತೀನಿ. ಆ ಬಾ ಅಜ್ಜಿ ಅಂತ ಒಂದು ದಿವಸ ಬೆಣ್ಣು ಬಾ ಎತ್ ಕರೀನಿಲ್ವಲ್ಲಕ್ಕ. ಅಯ್ಯೋ ಬಿಡು, ನಾವು ಸುಮ್ಮನೆ ಆಸೆ ಮಾಡೋದಕ್ಕ, ಅವಕ್ಕ ಆಸೆ ಇಲ್ಲ ಕಣಕ್ಕ. ಇದ್ದಕ್ಕಿದ್ದಾಗ ಹೇಳ್ತೀನಲ್ಲ ನಾನು, ನಾನು ಕಂಡ್ರೆ ಹಾಕಿಲ್ಲ, ನನ್ನ ನನ್ನ ನಳ್ಳು ಬಿದ್ದರೆ ಹಾಕಿಲ್ಲ ಕಣಕ್ಕ. ಅದಕ್ಕೆ ಸುಮ್ಮನೆ ಆಸೆ ಬಿಟ್ಟಾಕ್ಬಿಡ್ತೀನಿ ಕಂತ ಮಾಡ ಇನ್ನೇನು.
ಸಾಯ್ತ್ರಕ ಸುಮ್ಮನೆ ಮಾಡೋಕ್ ಬಂಗ್ವಾ ಇರೋ ಗಂಟೆ ಸುಮ್ಮನೆ ಕಾಲ ಕಡೆ ಕಲಿ, ಯಾರು ಏನಾರು ಮಾಡ್ಕೊಳ್ಳಿ ನಿನ್ಗೆ ಯಾಕೆ, ನಿನಗೆ ಬೇಕಾಗಿರೋದೇನೋ ಹೇಳು. ಒಂದು ಮುದ್ದೆ ಇಟ್ಟು ಒಂದು ಅಚ್ಚುಕಟ್ಟಾಗಿ ಬಟ್ಟೆ ಬರೇ ಇಷ್ಟು ನೋಡ್ಕೊ, ಬೇರೆದಕ್ಕೆಲ್ಲ ಯಾಕೆ ತಲೆಗೆಡ್ಸ್ಕೊಂಡು?
ಅಯ್ಯೋ ಅಷ್ಟೇ ಕಣಣ್ಣ, ಅಷ್ಟೇ ಕಂತ ಮಾಡ. ನಾನು ತೀರ್ಮಾನ ಮಾಡ್ಕೊಬಿಟ್ಟೆ. ಇವತ್ತು ನಮ್ಮಲ್ಲಿರೋ ಮನ್ಸಲ್ಲಿರೋ ನಮ್ಮ ಆತ್ಮದಲ್ಲಿರೋ ಇದು ಒಳ್ಳೆತನ ಅವ್ರಿಗೆ ಅರ್ಥ ಆಗಿಲ್ಲ ಅಂದ್ಮೇಲೆ ಇನ್ಯಾಕಣ, ಇನ್ಯಾಕೆ
ಸುಮ್ಮನಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.